ಬಂದ್ ಕೊಂಡನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ನಡೆತಿರುವ ಅವ್ಯವಹಾರ ವಿರುದ್ಧ ಜೈ ಭೀಮ್ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿಯ ರಾಷ್ಟ್ರೀಯ ಅಧ್ಯಕ್ಷರಾದ ಡಾಕ್ಟರ್ BR Muniraju ಅವರು ಪತ್ರಿಕಾಗೋಷ್ಠಿಯಲ್ಲಿ ಆ ಗ್ರಾಮದಲ್ಲಿ ನಡೆತಿರುವ ಅವ್ಯವಹಾರವನ್ನು ಖಂಡಿಸಿ ಇಂದು ಪತ್ರಿಕಾಗೋಷ್ಠಿಯನ್ನು ನಡೆಸಿದರು ಹಾಗೂ ನಮಗೆ ನ್ಯಾಯ ದೊರಕಿಲ್ಲ ಅಂದರೆ ಬೃಹತ್ ಪ್ರತಿಭಟನೆ ತಮಟೆ ಚಳುವಳಿಯನ್ನು ಫ್ರೀಡಂ ಪಾರ್ಕ್ನಲ್ಲಿ ಇದೇ ತಿಂಗಳು 23 ರಂದು ನಡೆಸಲಾಗುತ್ತದೆ ಎಂದು ವಾಹಿನಿಗೆ ತಿಳಿಸಿದರು.
ಇದು ದೇಶದ ರಾಜಕಾರಣ. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಹೇಗಿದೆ ಅನ್ನೋ ಅವ್ರಿಗೆ ಅರ್ಥ ಇದ್ರೆ ಅವ್ರು ಮಾಡ್ತಾ ಇರಲ್ಲ. ನಾನು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂತ ಇಲ್ಲ. ಆದ್ರೂ ನಾನು ಖಾಸಗಿಯವ್ರ ಕಡೆಯಿಂದ ಒಂದು ಟ್ಯಾಂಕ್ಗೆ 500ರಿಂದ 800 ರೂಪಾಯಿ ಕೊಟ್ಬಿಟ್ಟು ಅದು 3 ತಿಂಗಳಿಂದ ನಾನು ಹಾಕ್ಸ್ಕೊಂತ ಇದ್ದೀನಿ. ಇದನ್ನ SC ಆಯೋಗದಲ್ಲಿ ಮತ್ತೆ SC ಕಮಿಷನ್ಗೆ ಆಲ್ರೆಡಿ ನಾನು ದೂರು ಕೊಟ್ಟಿದ್ದೀನಿ, ಮತ್ತೆ ನಾನು ದೂರು ಕೊಡ್ತೀನಿ. ಈ ಒಂದು ವಿಚಾರದಲ್ಲಿ ಏನಿದ್ರು ನನಗೆ ಏನಿದೆ ಅಲ್ಲಿ ನಷ್ಟ ಆಗಿದೆ, ಮಾನನಷ್ಟ ಮೊಕದ್ದಮೆ ಹಾಕಿ ನಮ್ಮ 25% ದುಡ್ಡಲ್ಲಿ ಬಾಯಿ ಮುಚ್ಕೊಂಡು ನನಗೆ ನಾನು ಏನ್ ಖರ್ಚು ಮಾಡಿದ್ನ ಬಿಲ್ ಸಮೇತ ನಾನು ದುಡ್ಡು ಪಾವತಿ ಮಾಡಕ್ಕೆ ವ್ಯವಸ್ಥೆ ಮಾಡ್ತೀನಿ. ಇದು ಗ್ರಾಮ ಠಾಣೆ ಯಾರಪ್ಪನ ಸೊತ್ತಲ್ಲ, ಸಾರ್ವಜನಿಕ ಸೊತ್ತು. ಮನೆ ಕಂದಾಯ ಕಟ್ತಾ ಇದೀವಿ, ವ್ಯವಸ್ಥಿತವಾಗಿ ಇದು ಮಾಡ್ತಾ ಇದೀವಿ. ಇವತ್ತು ಪ್ರತಿಯೊಂದಿಗೂ ನಾನು ಕಾನೂನು ಚೌಕಟ್ಟಲ್ಲಿ ಮಾಡ್ತೀನಿ, ಕಾನೂನು ಬಿಟ್ಟು ಏನು ಮಾಡಕ್ ಹೋಗಲ್ಲ. ಆಮೇಲೆ ಈ ಒಂದು ವಿಚಾರದಲ್ಲಿ ನಾವು ಕೆಲವು ಈ ಮದ್ಯದ ಸಾರಾಯಿಗಳು ಎಣ್ಣೆಗಳೆಲ್ಲನೂ ಕಳ್ತನ ಮಾರಾಟ ಮಾಡ್ತಾರೆ, ಅದನ್ನ ತೆಗ್ದಾಕಿ ಅಂತ ಮಾಡಿ ಕೊಟ್ಟೆ, ಅದು ಮಾಡ್ಲಿಲ್ಲ. ಆ ರುದ್ರಾಶ್ರಮ ಅಂತ ಇಟ್ಕೊಂಡು ರೆಸಾರ್ಟ್ ನಡೆಸ್ತಾರೆ, ಅದನ್ನ ನೀವು ನಿಲ್ಸಾಕಿಲ್ಲ. ಆಮೇಲೆ ನಾವು ಇದು ಇಲ್ಲೆಲ್ಲಾನು ಈ ಸ್ಕ್ರಾಪ್ ಬಿಸ್ನೆಸ್ಗೆಲ್ಲ ಮಾಡ್ತಾರೆ, ಅದನ್ನೆಲ್ಲ ಬಂದ್ ಮಾಡಿ ಅಂತ ನೀವು ಮಾಡ್ಲಿಲ್ಲ. ಇವತ್ತು ಬಳಕೆ ಮಾಡ್ತಾವ್ರೆ ಅಂದ್ರೆ ಪಂಚಾಯತಿಗಳಲ್ಲಿ ನಿಜವಾಗಿ ನಮ್ಗೆ ಇದಾಗಬಾರ್ದು. ಈಗ ಏನ್ ಅವ್ರು ಈ ಒಂದು ಮಾಹಿತಿನ ಕೊಟ್ಟವ್ರೆ, ಈ ಮಾಹಿತಿ ಮುಖಾಂತರ ಹೊಸ ನಾನು RTI ಮಾಹಿತಿ ಕೇಳ್ತೀನಿ, ಅವ್ರು ಇಮಿಡಿಯೇಟ್ಲಿ ನಮ್ಗೆ ಕೊಡ್ಬೇಕು. ಕೊಟ್ಟಿಲ್ಲ ಅಂದ್ರೆ ಇದ್ರ ವಿರೋಧವಾಗಿ ನಾವು ಮಾನನಷ್ಟ ಮೊಕದ್ದಮೆ ಹಾಕ್ತಿವಿ, ಮಾನವ ಹಕ್ಕು ಆಯೋಗಕ್ಕೂ ಕೊಡ್ತೀವಿ, ಮಾಹಿತಿ ಹಕ್ಕು ಆಯೋಗದಲ್ಲಿ ನಾವು ದೂರುಗಳನ್ನು ದಾಖಲೆ ಮಾಡೇ ಮಾಡ್ತೀವಿ. ಶಿವಣ್ಣವ್ರನ್ನ ಇಮಿಡಿಯೇಟ್ಲಿ ವರ್ಗಾವಣೆ ಮಾಡ್ಬೇಕು. 4 ವರ್ಷಗಳಿಂದ ಇಲ್ಲಿ ಕುತ್ಕೊಂಡು ಗುಳ್ಳೆ ನರಿ ಇದ್ದಂಗೆ ಆತ್ನು. ನಿನಗೂ ಉಂಡೆ ಬಸವ ಹೂ ಅಂತಾನೆ, ಉಂಡಿಲ್ಲ ಬಸವ ಉಂಡಲ್ಲ ಅಂತ ಹೇಳ್ತಾನೆ. ಆ ತರ ಒಂದು ಕ್ರಿಮಿನಲ್ ಅನ್ನ ನಮ್ಮ ದಲಿತರಾಗಿ ಈ ತರ ಕೆಲಸಗಳು ಮಾಡಬಾರ್ದು, ಬಹಳ ಅನ್ಯಾಯವಾಗುತ್ತೆ ಅದು. ಇದು ಯಾವುದೇ ರೀತಿಯಲ್ಲಿ ಈ ತರ ಅನ್ಯಾಯ ಮಾಡಕ್ ಹೋಗ್ಬೇಡ್ರಿ. ಆಮೇಲೆ ಅಲ್ಲಿ ಸಿಬ್ಬಂದಿಯವರು ಇದ್ದಾರೆ, ಕೆಲವ್ರಿಗೆಲ್ಲ ಪರ್ಮನೆಂಟ್ ಆಗ್ಬೇಕು, ನೀರುಗಳೆಲ್ಲ ಬಿಡೋರು ಇದ್ದಾರೆ, ಆಮೇಲೆ ಪಾಪ ಪೌರ ಕಾರ್ಮಿಕರಿದ್ದಾರೆ, ಅವ್ರಿಗೆಲ್ಲ ಪರ್ಮನೆಂಟ್ ಮಾಡ್ಬೇಕು. ಅವ್ರಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವ್ರ ಜನಸಂಖ್ಯೆ ಸೇರಿಸ್ಕೊಂಡು ವ್ಯವಸ್ಥಿತ ಮಾತಾಡ್ಲಿ. ಅವ್ರ ಮುಖಾಂತರ ನಾವು ಅವ್ರನ್ನ ಆರೋಪ ಮಾಡೋದು ನಮ್ಗೆ ಒಂದು ಮಾನವೀಯತೆ ಅಲ್ಲ. ಯಾಕಂದ್ರೆ ತಿಳಿದಿದ್ದವ್ರು ಬಂದವ್ರು ಅಂತೇಳಿ ಅದನ್ನ ವಿರೋಧ ಮಾಡೋದನ್ನ ನಾವು ವಿರೋಧ ಮಾಡ್ತಾ ಇಲ್ಲ. ನನ್ನ ಕಾನೂನಿಗೋಸ್ಕರ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನದ ಅಡಿಯಲ್ಲಿ ನಮ್ಮ ನಿಸಾರ್ ಅಹಮದ್ ಸಾಹೇಬ್ರು, ನಜೀರ್ ಅಹಮದ್ ಅವರು ತಗೊಂಬಂದ್ ಕೊಟ್ಟಂತ ಆರ್ಟಿಕಲ್ 1993 ಪಂಚಾಯತ್ ರಾಜ್ ಕಾಯ್ದೆ ಅಡಿಯಲ್ಲಿ ನೀಟಾಗಿ ಕೆಲಸ ಆಗ್ಲಿ, ಪಂಚಾಯತಿ ಉಳಿಲಿ, ಪಂಚಾಯತಿ ಅಭಿವೃದ್ಧಿ ಆಗ್ಲಿ. 1993ರಿಂದ ಪಂಚಾಯತಿ ಹೇಗಿದೆಯೋ ಇದುವರೆಗೂ ಅದೇ ಇದೆ. ದುಡ್ಡು ಮಾತ್ರ ಬರ್ತಾ ಇರ್ತದೆ, ಹೋಗ್ತಾ ಇರ್ತದೆ. ಅದು ಯಾವುದೇ ರೀತಿ ಆಗ್ಬಾರ್ದು. ದಯವಿಟ್ಟು ಈ ಒಂದು ವಿಚಾರಗಳಲ್ಲಿ ನಾವು ಪತ್ರಿಕಾಗೋಷ್ಠಿಯಿಂದ ಕರೆದು ನನ್ನ ಮಾತು
ಏನು ಮಣಗೊಂಡ್ಲಿ ಗ್ರಾಮ ಪಂಚಾಯತಿಯಲ್ಲಿ 2024-25ನೇ ಸಾಲಿನ ವಿಚಾರವಾಗಿ ಗ್ರಾಮ ಪಂಚಾಯತಿ
ಸರ್ಕಾರದವರು.
ವತಿಯಿಂದ ಗ್ರಾಮ ಸಭೆಯನ್ನು ಕರೆದಿದ್ದಾರೆ. ಇದು ಕಾನೂನು ಚೌಕಟ್ಟಲ್ಲಿ ಮಾಡ್ತಾ ಇಲ್ಲ. ಇದು ಕಾನೂನನ್ನು ದುರುಪಯೋಗ ಪಡಿಸ್ಕೊಂಡು ಅದ್ರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನು ಹಾಳು ಮಾಡುವಂತ ಒಂದು ಗ್ರಾಮ ಸಭೆ ಇದೆ. ಒಂದು ಗ್ರಾಮ ಸಭೆಯಲ್ಲಿ ಸರಿಯಾದ ಮಾಹಿತಿಗಳು ಯಾರಿಗೂ ತಿಳಿಸ್ತಾ ಇಲ್ಲ. ಆಮೇಲೆ 28 ಇಲಾಖೆ ಅಧಿಕಾರಿಗಳು ಬರಬೇಕಾಗಿತ್ತು. ಇಲ್ಲಿ. ಇಲ್ಲಿ ಒಬ್ಬರ ಇಬ್ಬರ ಬಂದಿದ್ದಾರೆ ಅಷ್ಟೇ. ಇಲ್ಲಿ ಇದು ಕಾನೂನು ಚೌಕಟ್ಟಲ್ಲಿ ಯಾವ್ದು ಮಾಡ್ತಾ ಇಲ್ಲ. ಆಮೇಲೆ ಒಂದು ಕಾಮಗಾರಿ ಎರಡು ಮೂರು ಐದು ಬಿಟ್ರೆ ಯಾವುದೇ ಒಂದು ವ್ಯವಸ್ಥೆ ಮಾಡ್ತಾ ಇಲ್ಲ. ಇದು ಯಾವುದೇ ರೀತಿಯಲ್ಲಿ ಹೊಸ ಕಾಮಗಾರಿಗಳಿಗೆ ಆದ್ಯತೆ ಕೊಡಬಾರ್ದು. ಈಗ ಏನ್ ನಡೀತಾ ಇದಾರೋ ಇವೆಲ್ಲಾನು ಕೆಲವು ಸ್ವದೇಶದಲ್ಲಿ ಭ್ರಷ್ಟ ಸ್ವದೇಶಿಗಳಿದ್ದಾರೆ, ಅವ್ರಿಗೆಲ್ಲ ಕ್ಲಿಯರ್ ಮಾಡಕ್ ಹೋಗ್ಬಾರ್ದು. ಆಮೇಲೆ ಇನ್ನೊಂದು ವಿಚಾರ ತಗೊಂಡ್ರೆ ಎಷ್ಟು ಗುಳು ಮಾಡಕ್ಕೆ ಇದ್ದಾರೆ. ಈ ಒಂದು ಪತ್ರಿಕಾಗೋಷ್ಠಿ ನಾವು ಈಗ ಭಾರತೀಯ ಜನತಾ ಪಾರ್ಟಿಯಲ್ಲಿ ಈಗ ಮಾಡ್ತೀವಿ. ನಾವು ಸೌಂಡ್ ಡಿಸ್ಟರ್ಬ್ ಆಗಿರೋದ್ರಿಂದ ನಮ್ಮ ಕಚೇರಿಯಲ್ಲಿ ಎಲ್ಲ ವಿಚಾರಗಳು ಅಲ್ಲಿ ಮಾಡ್ತೀವಿ ಅಂತ ಹೇಳಿ ಈ ಒಂದು ಏನೇ ಕಾರ್ಯಕ್ರಮ ಆಗ್ಬೇಕಾದ್ರೆ ಇದು ಮತ್ತೊಮ್ಮೆ ಮಾಡ್ಲೇಬೇಕಂತ ಹೇಳಿ ನನ್ನ ಒಂದು ಜೆವಿ ಮಹಿಳಾ ವರ್ಗದ ಸಮಿತಿ ಇದೆ. ಆಮೇಲೆ ಒಂದು ಈ ವಿಚಾರದಲ್ಲಿ ನಾನು ಕಲ್ಪ ಕಾಮಗಾರಿ ವಿರುದ್ಧವಾಗಿ ನಾವು 23ನೇ ತಾರೀಕು ದಂಡೆ ಚಳವಳಿ ಮಾಡ್ತಾ ಇದ್ವಿ. ಅವ್ರಿಗೆ ಉತ್ತರ ಕೊಡ್ತೀವಿ. ಅದಕ್ಕೆ ನಾವು ಈಗ ನಮ್ಮ ಕಚೇರಿಯಲ್ಲಿ ನಾವು ಇದು ಮಾಡ್ತೀವಿ. ಅದಕ್ಕೆ ಧನ್ಯವಾದಗಳು. ಈಗ ಪತ್ರಿಕಾಗೋಷ್ಠಿಯನ್ನು ನಮ್ಮ ಭಾರತೀಯ ಜನತಾ ಪಾರ್ಟಿಯಲ್ಲಿ ಮಾಡ್ತೀವಿ. ಎಲ್ಲ ಸಂಪೂರ್ಣ ವಿಚಾರ ತಿಳಿಸ್ತೀನಿ ಅಲ್ಲಿ ಬಂದು.